Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ನಾನು ಮನೇಲಿ ತುಂಬ ಈಸಿಯಾಗಿ ಮಾಡ್ಕೋಬಹುದಾದಂತಹ ಒಂದು ಹೇರ್ ಆಯಿಲ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಾಗಲೇ ನಾನು ರೆಡಿ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡು 1 ಅವರ್ ಬಿಟ್ಟಾದಮೇಲೆ ತಲೆ ಸ್ನಾನ ಮಾಡಿಕೊಂಡು ಈ ಒಂದು ಇಂಟ್ರೋ ಕೊಡ್ತಾ ಇರೋದು. ನಿಮಗೆ ರಿಸಲ್ಟ್ ಕೂಡ ನಾನು ಈಗಲೇ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಕೂದಲು ತುಂಬ ಶೈನಿ ಬಂದಿದೆ. ಬಿಳಿ ಕೂದಲು ಕೂಡ ಖಂಡಿತವಾಗಿಯೂ ಹೊರಟು ಹೋಗುತ್ತೆ. ಬಟ್ ನೀವು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇರಬೇಕು ಅಷ್ಟೇ. ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಲಿಟ್ರಲಿ ನನ್ನ ಕೂದಲು ಉದುರ್ತಾನೆ ಇಲ್ಲ. ಈಗ ಈ ಒಂದು ಸಮ್ಮರಲ್ಲಿ ಎಕ್ದಮ್ ಈಗ ತಕ್ಷಣ ವಿಂಟರಿಂದ ಸಮ್ಮರಿಗೆ ನಾವು ಬಂದ್ಬಿಟ್ಟಿದೀವಲ್ವಾ, ತುಂಬ ಸಖತ್ ಬಿಸಿಲು. ಇಂಥ ಸಮ್ಮರಲ್ಲಿ ಕೂದಲು ಉದುರೋದು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ತುಂಬ ಹೀಟ್. ಸೊ ಬಾಡಿನ ತಂಪಾಗಿ ಇಟ್ಕೊಳ್ಳೋದು ತುಂಬಾ ಮುಖ್ಯ. ನಾವೇನೇ ಅಪ್ಲೈ ಮಾಡಿದ್ರು ಕೂಡ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾನು ಜೆನ್ಯೂನ್ ಆಗಿ ಹೇಳ್ತಾ ಇದ್ದೀನಿ, ನಾವು ಏನೇ ಹೊರಗಡೆಯಿಂದ ಏನೇ ಎಕ್ಸ್ಟೀರಿಯರ್ ಆಗಿ ನಾವು ಏನೇ ಅಪ್ಲೈ ಮಾಡಿಕೊಂಡ್ರು ಕೂಡ ನಾವು ಇಂಟೇಕ್ ಮಾಡುವಂತಹ ಫುಡ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ಖಂಡಿತವಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ದೇಹವನ್ನು ತಂಪಾಗಿ ಇಟ್ಕೋಬೇಕಾಗಿ ಬರುತ್ತೆ. ಸೊ ಈ ಒಂದು ಕಮಿಂಗ್ ಟು the point, ಈ ಒಂದು ಹೇರ್ ಆಯಿಲ್ ತುಂಬಾ ಈಸಿ, ಮನೇಲಿ ಸಿಗುವಂತಹ ವಸ್ತುಗಳಿಂದ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ರಿಸಲ್ಟ್ ಕೂಡ ನಾನು ಡೀಟೇಲಾಗಿ ತೋರಿಸ್ತೀನಿ. ಬನ್ನಿ ಹಾಗಾದರೆ ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ. ಯಾಕೋ ನನಗೆ ವ್ಯೂಸ್ ಕಡಿಮೆ ಆಗ್ತಾ ಇದೆ, ಯಾಕೆಂತ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಪ್ಲೀಸ್ ನನ್ನ ಜೊತೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. I will try to reach your expectation ಅಂತ ಹೇಳ್ತಾ ಇದ್ದೀನಿ. ಡೋನೋ ನಾನು ಎಲ್ಲಿ ಎಡುತ್ತಾ ಇದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ. ಜೆನ್ಯೂನ್ ಆಗಿರುವಂತಹ ವೀಡಿಯೋಸ್ ಮಾಡ್ತಾ ಇದ್ದೀನಿ, ಅದನ್ನು ನೀವು ಟ್ರೈ ಮಾಡಬೇಕು. I can understand, ಒಂದೇ ಒಂದು ಯೂಸಲ್ಲಿ ನಿಮಗೆ ರಿಸಲ್ಟ್ ಸಿಕ್ಕೋಗಬೇಕು ಅಂತ ಎಷ್ಟೋ ಮೆಜಾರಿಟಿ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಬಟ್ ಒಂದೇ ಯೂಸಲ್ಲಿ ಯಾವುದೇ ಆಗಿರಬಹುದು ರಿಸಲ್ಟ್ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಕೆಮಿಕಲ್ಸ್ ಯೂಸ್ ಮಾಡಿ ನಿಮ್ಗೆ ರಿಸಲ್ಟ್ ಸಿಗಬಹುದು. ಬಟ್ ಕೆಮಿಕಲ್ಸ್ ಯೂಸ್ ಮಾಡುವಂಥ ವಸ್ತುಗಳು ಆರೋಗ್ಯಕ್ಕೆ ಹಾನಿಕರ, ಅದನ್ನ ಅರ್ಥ ಮಾಡ್ಕೋಬೇಕು. ನಾವು ಹಿತ್ತಲ ಗಿಡ ಮದ್ದಲ್ಲ, ಬಟ್ ಹಿತ್ತಲ ಗಿಡ ದಿಂದ ಯೂಸ್ ಮಾಡುವಂತಹ ವಸ್ತುಗಳು ಅದು ಶಾಶ್ವತವಾದಂತಹ ಪರಿಹಾರ ಕೊಡುತ್ತೆ. ಬಟ್ ನಿಧಾನ ಅಷ್ಟೇ, ಖಂಡಿತವಾಗಿ ಯೂಸ್ ಮಾಡಿ ಅಂತ ಈ ಮೂಲಕ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ ಕೈ ಮುಗಿದು. ದಯವಿಟ್ಟು ಜಾಸ್ತಿ ಜನಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಸ್ತಿ ಜನಕ್ಕೆ ನೋಡಿ ಅಂತ ನೀವೇ ಅವ್ರಿಗೆ ಎನ್ಕರೇಜ್ಮೆಂಟ್ ಕೊಡಿ. ನನ್ನ ಚಾನಲ್ ಬಗ್ಗೆ ಹೇಳಿ, ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಈ ಮೂಲಕ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾದರೆ ನಾನು ಹೇಳಿರೋ ಹಾಗೆ ತುಂಬ ಈಸಿಯಾಗಿ ಅವೈಲೇಬಲ್ ಆಗಿರುವಂತಹ ವಸ್ತುಗಳಿಂದ ಈ ಒಂದು ಬೆಸ್ಟ್ ಹೇರ್ ಆಯಿಲ್ನ ಯಾವ ರೀತಿ ಮಾಡ್ಕೋಬಹುದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಗ್ಯಾಸ್ ಮೇಲೆ ಮೊದಲಿಗೆ ಒಂದು ಸ್ಟೀಲ್ ಬೌಲ್ನ ಇಟ್ಕೊಂಡು ಅದರಲ್ಲಿ ನಾನು ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕೊಕೊನಟ್ ಆಯಿಲ್ನ ನೀವು ಹಾಕೋಬೋದು, ಅಕಾರ್ಡಿಂಗ್ ಟು ಹೇರ್ ಲೆಂತ್. ನನಗಿಷ್ಟು ಬೇಕಾಗುತ್ತೆ. ಬೇಕಾದರೆ ಉಳಿಯಲ್ಲ ಅನ್ಕೋತೀನಿ. ಉಳಿದ್ರಕ್ಕೆ ಬೇಕಾದ್ರೆ ನೀವು ಇದನ್ನ ನೆಕ್ಸ್ಟ್ ಟೈಮ್ ಬೇಕಾದ್ರೆ ಯೂಸ್ ಮಾಡ್ಕೋಬೋದು, ಸ್ಟೋರೇಜ್ ಮಾಡಿ. ಸ್ವಲ್ಪ ನನಗೆ ಬೇಕಾಗಿ ಬರುತ್ತೆ. ಸ್ವಲ್ಪ ಇದು ಬಿಸಿ ಆದ ನಂತರ ಮುಖ್ಯವಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ, ಸ್ಕಿಪ್ ಮಾಡಲಾರ್ದೆ ನೋಡಿ. ಈಗ ಇದಕ್ಕೆ ಬೇಕಾಗಿರುವಂಥದ್ದು ನೋಡಿ, ಇದು ಏನು ಅಂತ ಗೊತ್ತಾ? ಇದು ಹೀರೆಕಾಯಿಯ ಸಿಪ್ಪೆ. ನೋಡಿ, ಹೀರೆಕಾಯಿ ಸಿಪ್ಪೆ ಯಾವ ರೀತಿ ನಾನು ಬಿಸಾಕ್ಲಾರ್ದೆ ಇದನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಇದು ಕೂದಲು ಬೆಳವಣಿಗೆಗೆ ಬೆಸ್ಟ್ ಅಂತ ಈಗಾಗಲೇ ಸಾಬೀತಾಗಿದೆ ಫ್ರೆಂಡ್ಸ್. ಇದನ್ನ ಯೂಸ್ ಮಾಡಿಕೊಂಡು ಎಷ್ಟೋ ಬ್ರ್ಯಾಂಡೆಡ್ ಕಂಪ್ನೀಸ್ ಹೇರ್ ಆಯಿಲ್ಗೆಲ್ಲ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಅದನ್ನ ನಾವು ಸಾವಿರಾರು ರೂಪಾಯಿ ಕೊಟ್ಟು ಕೊಂಡ್ಕೋತೀವಿ, ನೂರಾರು ರೂಪಾಯಿ ಕೊಟ್ಟು ಕೊಂಡ್ಕೋತೀವಿ, ಆನ್ಲೈನಲ್ಲೆಲ್ಲ ಆರ್ಡ್ರ್ ಮಾಡ್ಕೋತೀವಿ. ಬಟ್ ಮನೇಲಿ ಇದನ್ನ ಬಿಸಾಕ್ತೀವಿ ನಾವು. ಇದನ್ನ ಬಿಸಾಕೋದ್ರ ಬದಲು ನಾವು ಇದನ್ನ ಯೂಸ್ ಮಾಡಿಕೊಂಡು ಹೇರ್ ಆಯಿಲ್ನ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಇದನ್ನ ನಾನು ಈ ಆಯಿಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಫ್ರೆಶ್ ಆಗಿರುವಂತಹ ಮೆಂತ್ಯ ಸೊಪ್ಪು. ಈ ಒಂದು ಮೆಂತ್ಯ ಸೊಪ್ಪು ಜಸ್ಟ್ ಒಂದು ಸ್ವಲ್ಪ ಸಾಕು. ಇದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಸಿದೇ ಹಾಕ್ಕೊಳ್ತಾ ಇದ್ದೀನಿ ನಾನು. ಚೆನ್ನಾಗೀಗ ಇದು ಆಯಿಲಲ್ಲಿ ಬ್ಲೆಂಡ್ ಆಗಬೇಕು. ಸಿಮ್ಮಲ್ಲೇ ಇರಲಿ ಗ್ಯಾಸ್ ಫ್ಲೇಮ್. ವಾಶ್ ಮಾಡಿಕೊಂಡು ನಾನು ಕಾಟನ್ ಬಟ್ಟೆಯಲ್ಲಿ ಎಲ್ಲ ಅದನ್ನು ಒಣಗಿಸ್ಕೊಂಡು, ಅಂದರೆ ಸೋಕ್ ಮಾಡಿಕೊಂಡು, ನೀರಿನ ಅಂಶ ಇರಬಾರ್ದು ಹೀರೆಕಾಯಿ ಸಿಪ್ಪೆಯಲ್ಲೇ ಆಗಲಿ ಮೆಂತ್ಯ ಸೊಪ್ಪಿನಲ್ಲೇ ಆಗಲಿ, ಯಾಕಂದರೆ ವಾಶ್ ಮಾಡ್ಕೊಂಡಾಗ ನೀರಿನ ಅಂಶ ಇದ್ದೇ ಇರುತ್ತಲ್ವ. ಸೊ ಕಾಟನ್ ಬಟ್ಟೆಯಲ್ಲಿ ಅದನ್ನ ಕ್ಲೀನಾಗಿ ಒತ್ಕೊಂಡು ಎಲ್ಲ ನೀರೆಲ್ಲ ತಕ್ಕೊಂಡು ಆಮೇಲೆ ಇದನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು ಆಯಿಲ್ಗೆ. ಯಾವ ರೀತಿ ಚಟಪಟ ಚಟಪಟ ಅಂತಿದೆ ಅಂತ. ಯಾಕಂದ್ರೆ ನೀರಿನ ಅಂಶ ಇದ್ದರೆ ಆ ರೀತಿ ಅನ್ನೋ ಚಾನ್ಸ್ ಇರುತ್ತೆ. ಸ್ವಲ್ಪ ದೂರ ಇಟ್ಕೊಂಡು ಇದನ್ನ ನೀವು ಮಾಡ್ಕೊಳ್ಳಿ, ಮತ್ತು ಸಿಡಿಯುವಂಥ ಚಾನ್ಸ್ ಇರುತ್ತೆ. ಬೆಸ್ಟ್ ಆಯಿಲ್ ನಾನಿವತ್ತು ಮಾಡ್ಕೊಳ್ತಾ ಇರೋದು. ಒಂದು 5 ನಿಮಿಷಗಳ ಕಾಲ ಇದು ಆಗಲಿ. ಆಯಿಲ್ ಅಲ್ಲಿ ಅದು ನಾವು ಹಾಕೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ ಅಂಶ ಎಲ್ಲ ಹೋಗಲಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಮಾಡ್ಕೋಬೇಕು, ಸಿಮ್ಮಲ್ಲೇ ಆಗಲಿ. ಅದಾದ ನಂತರ ನಿಮಗೆ ಮತ್ತೆ ನಾನು ಕಾಣ್ತೀನಿ. ನೋಡಿ ಯಾವ ರೀತಿ ಇದು ಕಲರ್ ಚೇಂಜ್ ಆಗ್ತಾ ಇದೆ. ನಾವು ಹಾಕೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ ನೀವು ನೋಡ್ತಾ ಇರ್ಬೋದು. ನೋಡಿ ಯಾವ ರೀತಿ ಕಲರ್ ಚೇಂಜ್ ಆಗ್ತಿದೆ ಅಂತ. ಈ ಟೈಮಲ್ಲಿ ನಾನು ಇದಕ್ಕೆ ಒಂದು ಅರ್ಧ ಇಂಚಿನಷ್ಟು ಹಸಿ ಶುಂಠಿನ ವಾಶ್ ಮಾಡಿಕೊಂಡು ತುರ್ಕೊಂಡು ಹಸಿ ಶುಂಠಿ ತಿರುಳನ್ನು ಹಾಕ್ಕೊಳ್ತಾ ಇದ್ದೀನಿ.
ಹಸಿ ಶುಂಠಿ ಕೂಡ ಕೂದಲಿನ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಇದು ಕೂಡ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ನೀವು ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ, ಅದ್ರ ಬಿಸಿಯಲ್ಲೇ ಇದು ಕೂಡ ಬ್ಲೆಂಡ್ ಆಗುತ್ತೆ. ನಾನು ಗ್ಯಾಸ್ನ ಆಫ್ ಮಾಡಿಕೊಂಡೆ. ಇದು ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನ ನಾನು ಫಿಲ್ಟರ್ ಮಾಡಿಕೊಂಡು ಮತ್ತೆ ನಿಮಗೆ ಕಾಣ್ತೀನಿ. ಪೂರ್ತಿ ತಣ್ಣಗಾಗೋದು ಬೇಡ, ಸ್ವಲ್ಪ ನಮಗೆ ಸಹಿಸ್ಕೊಳ್ಳೋಕ್ಕಾಗುವಷ್ಟು ತಣ್ಣಗಾದರೆ ಸಾಕು. That means Luke warm ಆದರೆ ಸಾಕು. ಉಗುರು ಬೆಚ್ಚಗೆ ಅಂದರೆ ಉಗುರು ಬೆಚ್ಚಗೆ ಆಗುವಷ್ಟು ತಣ್ಣಗಾದ ಮೇಲೆ ಇದನ್ನ ನಾನು ಸೋಸ್ಕೊಂಡು ತೋರಿಸ್ತೀನಿ. ಅಪ್ಲೈ ಕೂಡ ಮಾಡ್ಕೋತೀನಿ. Keep on watching my channel. ನೋಡಿ ಫ್ರೆಂಡ್ಸ್, ಈಗ ಇದು ಉಗುರು ಬೆಚ್ಚಗೆ ಆದ ನಂತರ ನಾನು ಇದನ್ನ ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ. ಅರೋಮಾ ಕೂಡ ಬ್ಯೂಟಿಫುಲ್ ಆ್ಯಂಡ್ ಒಂಥರ ಎಕ್ಸಾಟಿಕ್ ಆಗಿ ಬರ್ತಾ ಇದೆ. ಅಂತೂ ತಿನ್ಬಿಡೋಣ ಅಂತ ಅನಿಸ್ತಿದೆ, ಅಂಥ ಒಳ್ಳೆ ಅರೋಮಾ. ಬಟ್ ತಿನ್ನೋವಂಥದ್ದಲ್ಲ ಇದು. ಅಪ್ಲೈ ಮಾಡಿಕೊಂಡು ಸೊಂಪಾಗಿ ಕೂದಲನ್ನ ಬೆಳೆಸ್ಕೊಳ್ಳೋ ಅಂತಹ ಒಂದು recipe. It's not edible recipe ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿ, ಇದು ಈಗ ಉಗುರು ಬೆಚ್ಚಗೆ ಇರುವಾಗಲೇ ನಾನು ಅದನ್ನ ಹೇರ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. The best hair oil ಅಂತಲೇ ಹೇಳ್ತೀನಿ, ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇದನ್ನ ಯಾವ ರೀತಿ ಹಚ್ಕೋಬೇಕು ಅಂತ ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ ಸಖತ್ ಫ್ರೆಶ್ ಆಗಿ ಫೀಲ್ ಆಗ್ತಾ ಇದೆ. ಇದನ್ನ ಅಪ್ಲೈ ಕೂಡ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಹಾಗೆ ಇದರ ಒಂದು ವಾಟ್ಸ್ that benefits ಯಾವ ರೀತಿ ಸಿಗುತ್ತೆ, ಏನೇನೆಲ್ಲ ಅಂಶ ನಿಮ್ಮ ಕೂದಲಿಗೆ ಪೋಷಣೆ ಕೊಡುತ್ತೆ ಅಂತ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋದು ನೋಡ್ಕೊಂಬರೋಣ. ಫ್ರೆಂಡ್ಸ್, ನನ್ನ ಕೈಯಲ್ಲಿ ಈ ಸೂಪರ್ವಾಗಿರುವಂತಹ ಅರೋಮಾ ಇರುವ ಹೇರ್ ಆಯಿಲ್ ರೆಡಿ ಇದೆ. ಎಷ್ಟೇ ಕಾಸ್ಟ್ ಕೊಟ್ಟರೂ ಕೂಡ ಇಂತಹ ಬೆಸ್ಟ್ ರಿಸಲ್ಟ್ ಕೊಡುವಂತಹ, ಇಂತಹ ಬ್ಯೂಟಿಫುಲ್ ಅಂದರೆ ಸೂದಿಂಗ್ ಆಗಿರುವಂತಹ ಅರೋಮಾ ಕೊಡುವಂತಹ ಹೇರ್ ಆಯಿಲ್ ಸಿಗಲ್ಲ ಅಂತ ನಾನು ಚಾಲೆಂಜ್ ಮಾಡ್ತಾಯಿದ್ದೀನಿ. ಆವಾಗಲೇ ನಾನು ಹೇಳಿದ್ನಲ್ಲ, ಅದನ್ನ ತಿನ್ಬಿಡಬೇಕು ಅಂತ ಅನಿಸ್ಬಿಡ್ತಿತ್ತು ನನಗೆ. But it is not edible, it is applyable to get a healthy silky shiny hair and long hair. ಈಗ ಹಚ್ಕೊಳ್ಳುವಂತಹ ಟೈಮ್. ಬನ್ನಿ ಹಾಗಾದರೆ ಇದನ್ನ ಹಚ್ಕೊಂಡು ತೋರಿಸ್ತೀನಿ. ಎಸ್, ಹಚ್ಕೋತಾ ನಿಮಗೆ ಇದನ್ನ ಒಂದು ಬೆನಿಫಿಟ್ಸ್ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ, ಸ್ಕಿಪ್ ಮಾಡಬೇಡಿ. ಹಚ್ಕೊಳ್ಳೋಣ ಬನ್ನಿ. ಹೀರೆಕಾಯಿ ಹಾಕ್ಕೊಂಡು, ಅಂದರೆ ಹೀರೆಕಾಯಿ ಪಲ್ಪ್ ಸಿಪ್ಪೆನ ಹಾಕ್ಕೊಂಡು, ಬಿಸಾಕುವಂಥ ಹೀರೆಕಾಯಿ ಸಿಪ್ಪೆನ ಹಾಕ್ಕೊಂಡು, ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು, ಜಿಂಜರ್ನ ಹಾಕ್ಕೊಂಡು ಮಾಡಿರುವಂತಹ ಈ ಹೇರ್ ಆಯಿಲ್ ಖಂಡಿತವಾಗಿಯೂ ಕೂದಲಿಗೆ ತುಂಬಾ ಬೆನಿಫಿಟ್ಸ್ ಕೊಡುತ್ತೆ. ಹೀರೆಕಾಯಲ್ಲಿರುವಂತಹ ಎನ್ಸೈಮ್ಸ್ ಬ್ಲಡ್ ಸರ್ಕ್ಯುಲೇಷನ್ಗೆ ತುಂಬಾ ಸಹಾಯಕಾರಿ. ಇದರಲ್ಲಿರುವಂತಹ ಪ್ರೋಟೀನ್ಸ್ ಅಂಶ ಕೂದಲಲ್ಲಿ ಅಂದರೆ ಸ್ಕ್ಯಾಲ್ಪ್ಗೆ ತುಂಬ ಒಳ್ಳೆ ಬೆನಿಫಿಟ್ಸ್ ಕೊಡುತ್ತೆ ಹಾಗೂ ಕೂದಲು ಉದುರೋದು ಡ್ರಾಸ್ಟಿಕಲಿ ಕಡಿಮೆ ಆಗುತ್ತೆ. ಕೂದಲಲ್ಲಿ ಏನಾದರೂ ಕಲ್ಮಶ ಇದ್ದರೂ ಕೂಡ, ಅಂದರೆ ಬುರುಡಲ್ಲಿ ಏನಾದರೂ ಕಲ್ಮಶ ಇದ್ದರೂ ಕೂಡ ಅದು ಹೊರಟು ಹೋಗುತ್ತೆ. ಮುಖ್ಯವಾಗಿ ಇದು ನಿಮ್ಮ ಕೂದಲಿಗೆ ಸ್ಟ್ರೆಂಥನಿಂಗ್ ಪ್ರಾಪರ್ಟಿ ಕೊಡುತ್ತೆ ಹಾಗೂ ಖಂಡಿತವಾಗಿಯೂ 100ಗೆ 100% ಹೇಳ್ತಾ ಇದ್ದೀನಿ, ಕೂದಲು ಉದುರೋದು ಖಂಡಿತವಾಗಿಯೂ ಕಡಿಮೆ ಆಗುತ್ತೆ. ನೀವು ವಾರಕ್ಕೆ ಒಂದು ಸರಿಯಾದರೂ ಇದನ್ನ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಇನ್ನು ಮೆಂತ್ಯ ಸೊಪ್ಪಿನಲ್ಲಿ ಇರುವಂತಹ ವೈಟಮಿನ್ಸ್, ಪ್ರೋಟೀನ್ಸ್ ಆ್ಯಂಡ್ ಮಿನರಲ್ಸ್ ಅಂಶ ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡುತ್ತೆ ಹಾಗೂ ನಿಮ್ಮ ಕೂದಲಿಗೆ ಸ್ಟ್ರೆಂಥನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಇನ್ನು ಇದು ಎರಡೂ ಕೂಡ ಹಾಕ್ಕೊಂಡಿದ್ದೀವಿ ನಮ್ಮ ಕೊಕೊನಟ್ ಆಯಿಲ್ಗೆ. ಕೊಕೊನಟ್ ಆಯಿಲ್ ಕೂದಲಲ್ಲಿ ಅಂದರೆ ಬುರುಡೆಯಲ್ಲಿ ಪೆನಿಟ್ರೇಟ್ ಆಗುವಂಥ ಅಂಶ ಇರೋದ್ರಿಂದ ಈ ಎರಡೂ ಅಂದರೆ ಒಂದು ಹೀರೆಕಾಯಿ ಪಲ್ಪ್ ಹಾಗೂ ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡಿರೋದ್ರಿಂದ ಎಷ್ಟು ಒಳ್ಳೆ ಬೆನಿಫಿಟ್ ಸಿಗಬಹುದು ಅಂತ you just can't imagine that. Friends, ನೀವು ಅಬ್ಸರ್ವ್ ಮಾಡಿದ್ದೀರಾ, ಇದು ಬ್ರೇಕೇಜ್ ಕೂಡ ಕಡಿಮೆ ಮಾಡುತ್ತೆ. ಅಂದರೆ ಕೂದಲು ತುದಿಯಲ್ಲಿರುವಂಥ ಸ್ಪ್ಲಿಟ್ ಎಂಡ್ಸ್ ಕೂಡ ದೂರ ಮಾಡುತ್ತೆ. ಇನ್ನು ಇದಕ್ಕೆ ನಾವು ಹಾಕೊಂಡಿರುವಂಥ ಜಿಂಜರ್ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ, ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡುತ್ತೆ. ಅಷ್ಟೇ ಅಲ್ಲದೆ ಡ್ಯಾಂಡ್ರಫ್ ಇದ್ರೂ ಕೂಡ ದೂರ ಮಾಡುತ್ತೆ. ಸೊ ಇದನ್ನು ನೀವು ಧಾರಾಳವಾಗಿ ಯೂಸ್ ಮಾಡ್ಕೋಬೋದು, ಖಂಡಿತವಾಗಿ ಯೂಸ್ ಮಾಡಿ.
ನೀವು ನೋಡಿದ್ರೆ ಯಾವ ರೀತಿ ಅಪ್ಲೈ ಮಾಡಿಕೊಂಡೆ ಅಂತ. ಇದೇ ರೀತಿ ನೀವು ಕೂಡ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ, ಹೆಲ್ದಿಯಾಗಿರುವಂಥ ಹೇರ್ಸ್ನ ಪಡ್ಕೊಳ್ಳಿ. ಸೊ ಒಂದು 1 ಅವರ್ ಹೀಗೆ ಬಿಟ್ಕೊಂಬಿಡಿ. ಅದಾದ ನಂತರ ಆ್ಯಸ್ ಯೂಶುವಲ್ ಮೈಲ್ಡ್ ಶ್ಯಾಂಪೂ ಅಥವಾ ಹರ್ಬಲ್ ಶ್ಯಾಂಪೂ ಯೂಸ್ ಮಾಡಿ. ನೀವು ರೆಗ್ಯುಲರ್ ಆಗಿ ಯಾವ ರೀತಿ ಹೇರ್ ವಾಶ್ ಮಾಡ್ಕೋತೀರೋ ಆ ರೀತಿ ಮಾಡ್ಕೊಂಬಿಡಿ ಅಷ್ಟೇ. ಸೊ ಇದ್ರ ಬೆನಿಫಿಟ್ಸ್ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ 1 ಅವರ್ ಬಿಟ್ಟು ನನ್ನ ರಿಸಲ್ಟ್ ಏನಾಯಿತು ಅಂತ ಹೇರ್ ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ. Keep on watching. Don't forget to subscribe my channel. This is Lekha Priya's Multi purpose channel. ನೋಡ್ಕೊಂಬಂದ್ರಲ್ಲ, outfit ಕಾಣ್ತಾನೆ ಇಲ್ಲಲ್ಲ ನಿಮಗೆ? Don't worry, ಈ ಒಂದು ಔಟ್ಫಿಟ್ಟಲ್ಲೇ ನಾನು ಕೆಲವು ವಾಟ್ಸ್ ರೀಲ್ಸ್ ಮಾಡ್ತೀನಿ. ರೀಲ್ಸ್ನ ಬೇಕಾದ್ರೆ ನೀವು ಹೋಗಿ ನೋಡ್ಕೋಬೋದು. ಎಸ್, ನೋಡಿ ಕೂದಲು ತುಂಬಾ ಚೆನ್ನಾಗಾಗಿದೆ. ನೋಡಿ, ಕಾಣ್ತಾ ಇದೆಯಾ? ತುಂಬ ಚೆನ್ನಾಗಾಗಿದೆ ಕೂದಲು. ಯಾವುದೇ ರೀತಿ ಹೇರ್ ಫಾಲ್ ಆಗ್ತಾ ಇಲ್ಲ. ಶೈನಿ ಆಗಿದೆ, ಸಿಲ್ಕಿ ಶೈನಿ ಆಗಿದೆ. ನಿಮ್ಗೆ ಕಾಣ್ತಾ ಇರ್ಬೋದು. ಸಖತ್ತಾಗಿರುವಂಥ ರಿಸಲ್ಟ್ ಸಿಕ್ಕಿದೆ. ಸೊ ನೀವು ಇದನ್ನ ಧಾರಾಳವಾಗಿ ಯೂಸ್ ಮಾಡ್ಕೋಬಹುದು. ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಪ್ರತಿಯೊಬ್ಬರು ಇದನ್ನ ಯೂಸ್ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ಇದನ್ನ ಯೂಸ್ ಮಾಡ್ಕೊಳ್ಳಿ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಧಾರಾಳವಾಗಿ ಯೂಸ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಸಾರಿ.
ಯೂಸ್ ಮಾಡ್ಕೊಳ್ಳಿ. ರಿಸಲ್ಟ್ ಏನಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಯಾಕೋ ನನಗೆ ವ್ಯೂಸ್ ಕಡಿಮೆ ಆಗ್ತಾ ಇದೆ, ಯಾಕೆಂತ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಪ್ಲೀಸ್ ನನ್ನ ಜೊತೆ ನೀವು ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. I will try to reach your expectation ಅಂತ ಹೇಳ್ತಾ ಇದ್ದೀನಿ. ಡೋನೋ ನಾನು ಎಲ್ಲಿ ಎಡುತ್ತಾ ಇದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ. ಜೆನ್ಯೂನ್ ಆಗಿರುವಂತಹ ವೀಡಿಯೋಸ್ ಮಾಡ್ತಾ ಇದ್ದೀನಿ, ಅದನ್ನು ನೀವು ಟ್ರೈ ಮಾಡಬೇಕು. I can understand ಒಂದೇ ಒಂದು ಯೂಸಲ್ಲಿ ನಿಮಗೆ ರಿಸಲ್ಟ್ ಸಿಕ್ಕೋಗಬೇಕು ಅಂತ ಎಷ್ಟೋ ಮೆಜಾರಿಟಿ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಬಟ್ ಒಂದೇ ಯೂಸಲ್ಲಿ ಯಾವುದೇ ಆಗಿರಬಹುದು ರಿಸಲ್ಟ್ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಕೆಮಿಕಲ್ಸ್ ಯೂಸ್ ಮಾಡಿ ನಿಮ್ಗೆ ರಿಸಲ್ಟ್ ಸಿಗಬಹುದು. ಬಟ್ ಕೆಮಿಕಲ್ಸ್ ಯೂಸ್ ಮಾಡುವಂಥ ವಸ್ತುಗಳು ಆರೋಗ್ಯಕ್ಕೆ ಹಾನಿಕರ, ಅದನ್ನ ಅರ್ಥ ಮಾಡ್ಕೋಬೇಕು. ನಾವು ಹಿತ್ತಲ ಗಿಡ ಮದ್ದಲ್ಲ, ಬಟ್ ಹಿತ್ತಲ ಗಿಡ ದಿಂದ ಯೂಸ್ ಮಾಡುವಂತಹ ವಸ್ತುಗಳು ಅದು ಶಾಶ್ವತವಾದಂತಹ ಪರಿಹಾರ ಕೊಡುತ್ತೆ. ಬಟ್ ನಿಧಾನ ಅಷ್ಟೇ, ಖಂಡಿತವಾಗಿ ಯೂಸ್ ಮಾಡಿ ಅಂತ ಈ ಮೂಲಕ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ ಕೈ ಮುಗಿದು. ದಯವಿಟ್ಟು ಜಾಸ್ತಿ ಜನಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಸ್ತಿ ಜನಕ್ಕೆ ನೋಡಿ ಅಂತ ನೀವೇ ಅವ್ರಿಗೆ ಎನ್ಕರೇಜ್ಮೆಂಟ್ ಕೊಡಿ. ನನ್ನ ಚಾನಲ್ ಬಗ್ಗೆ ಹೇಳಿ, ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಈ ಮೂಲಕ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. You all take care, love you all, bye.